ನನ್ನ ಒಂದು ಕವನ ಈ ಧರೆಯ ಸೌಭಾಗ್ಯವಿದು, ಈ ಧರೆಯ ಸೌಭಾಗ್ಯವಿದು. ಅದ್ಭುತ ಸಿದ್ಧಾಂತ ಬೋಧನೆ, ಅದ್ಭುತ ಸಿದ್ಧಾಂತ ಬೋಧನೆ, ಸ್ಫೂರ್ತಿಯಲ್ಲಿ ಕೀರ್ತಿಯನ್ನು ಬೆಳಗುತ್ತಾ ಜಯ ಜಯ ಘೋಷದಲ್ಲಿ. ಅದ್ಭುತ ಸಿದ್ಧಾಂತ ಬೋಧನೆ, ಸ್ಫೂರ್ತಿಯಲ್ಲಿ ಕೀರ್ತಿಯನ್ನು ಬೆಳಗುವ ಜಯ ಜಯ ಘೋಷದಲ್ಲಿ, ಈ ಧರೆಯ ಸಿರಿ ಸೌಭಾಗ್ಯದಲ್ಲಿ, ಈ ಧರೆಯ ಸಿರಿ ಸೌಭಾಗ್ಯದಲ್ಲಿ. ಸದ್ಗುಣಗಳು ಸ್ವಪ್ರಕಾಶದಲ್ಲಿ, ಸದ್ಗುಣಗಳು ಸ್ವಪ್ರಕಾಶದಲ್ಲಿ, ನಾಡೊಂದಾಯಿತು ನುಡಿ ನಮನ ಯುಗ ಯುಗಕ್ಕೆಲ್ಲ, ನಾಡೊಂದಾಯಿತು ನುಡಿ ನಮನ ಯುಗ ಯುಗಕ್ಕೆಲ್ಲ. ಸುವರ್ಣ ಸುಗ್ಗಿ ಸಂಭ್ರಮದಲ್ಲಿ, ಸುವರ್ಣ ಸುಗ್ಗಿ ಸಂಭ್ರಮದಲ್ಲಿ, ಈ ಧರೆಯ ಸೌಭಾಗ್ಯದಲ್ಲಿ, ಈ ಧರೆಯ ಸೌಭಾಗ್ಯದಲ್ಲಿ. ಬಲ್ಲವರಿಲ್ಲಿ, ಬಲ್ಲವರಿಲ್ಲಿ, ಬಲ್ಲವರೇ ಎಲ್ಲ, ಬಲ್ಲವರೇ ಎಲ್ಲ, ಪ್ರಜೆಗಳು ಪ್ರಭುಗಳು, ಪ್ರಜೆಗಳು ಪ್ರಭುಗಳು, ವಿಶ್ವವನ್ನೇ ಹರಸಿ ಹಾರೈಸಿದರು, ವಿಶ್ವವನ್ನೇ ಹರಸಿ ಹಾರೈಸಿದರು. ಸೂರ್ಯ ವಂಶದ ಹಿರಿಮೆಯಲ್ಲಿ, ಸೂರ್ಯ ವಂಶದ ಹಿರಿಮೆಯಲ್ಲಿ, ಈ ಧರೆಯ ಸೌಭಾಗ್ಯದಲ್ಲಿ, ಈ ಧರೆಯ ಸೌಭಾಗ್ಯದಲ್ಲಿ. ಬೆಳೆಯುತ್ತಾ ಬೆಳಗಿತು, ಬೆಳೆಯುತ್ತಾ ಬೆಳಗಿತು ಅಯೋಧ್ಯೆಯಲ್ಲಿ, ಬೆಳೆಯುತ್ತಾ ಬೆಳಗಿತು ಅಯೋಧ್ಯೆಯಲ್ಲಿ, ಬ್ರಹ್ಮನ ನುಡಿ ವಿಷ್ಣುವಿನಲ್ಲಿ, ಬ್ರಹ್ಮನ ನುಡಿ ವಿಷ್ಣುವಿನಲ್ಲಿ, ಸಕಲ ಪಾಪಹರ ವಿಸ್ತಾರದಲ್ಲಿ, ಸಕಲ ಪಾಪಹರ ವಿಸ್ತಾರದಲ್ಲಿ, ಸೀತಾ ಶ್ರೀರಾಮರ ಧ್ಯಾನದಲ್ಲಿ, ಸೀತಾ ಶ್ರೀರಾಮರ ಧ್ಯಾನದಲ್ಲಿ, ಈ ಧರೆಯು ಸೌಭಾಗ್ಯದಲ್ಲಿ, ಈ ಧರೆಯು ಸೌಭಾಗ್ಯದಲ್ಲಿ. ರಾಮರಾಜ್ಯವಾಯಿತು ಗಣರಾಜ್ಯೋತ್ಸವದಲ್ಲಿ, ರಾಮರಾಜ್ಯವಾಯಿತು ಗಣರಾಜ್ಯೋತ್ಸವದಲ್ಲಿ, ರಾಮ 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 ತಾರಕ ಮಂತ್ರದಲ್ಲಿ, ರಾಮ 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 ತಾರಕ ಮಂತ್ರದಲ್ಲಿ, ಶೋಭೆಯು ತಂದಿತು ಶುಭ ನಾಮದಲ್ಲಿ, ಶೋಭೆಯು ತಂದಿತು ಶುಭ ನಾಮದಲ್ಲಿ, ಶುಭಕೃತ ನಾಮ ಸಂವತ್ಸರದಲ್ಲಿ, ಶುಭಕೃತ ನಾಮ ಸಂವತ್ಸರದಲ್ಲಿ, ಸ್ಫೂರ್ತಿಯು ಬೆಳಗಿತು, ಕೀರ್ತಿಯು ತಂದಿತು, ಈ ಧರೆಯು ಸೌಭಾಗ್ಯದಲ್ಲಿ, ಈ ಧರೆಯ ಸೌಭಾಗ್ಯದಲ್ಲಿ. ಧನ್ಯವಾದ.